ನಿಷ್ಠೆ ಇರಬೇಕು, ಅದರ ಮೇಲೆ ನಿಷ್ಠೆಯಿಂದ ಇರಬೇಕು, ಬಹಳಷ್ಟು ನಿಷ್ಠೆ ಇರಬೇಕು. ಎಷ್ಟು ನಿಷ್ಠೆ? ಗಂಡನ ಹೆಸರನ್ನು ಹೇಳಬೇಕಾದ್ರೆ ಎಷ್ಟು ನಿಷ್ಠೆಯಿಂದ ಹೇಳ್ತಿರಲ್ಲ, ಹೌದಲ್ಲ? ಚಲೋ ಸಿರಿ ಕೊಡಿಸಿದ್ರೆ ಭಾಳ ಚೆಂದಾಗಿ ಒಗಟಿಟ್ಟು ಹೇಳ್ತೀರ, ಚಂದ ಸೀರೆ ಕೊಡಿಸಿದ್ರೆ ಒಗಟಿಟ್ಟು ಹೇಳ್ತೀರ. ಚಲೋ ಮತ್ತು ಇವು ಜಾತ್ರೆ ಒಳಗೆ ಚಲೋ ಸೀರೆ ಕೇಳಿದ್ದ ಸೀರೆ ಕೊಡಿಸ್ಲಿಲ್ಲ ಅಂತ ತಿಳ್ಕೊಂಡು ಅದು ಬೇರೆ ಇರ್ತೈತೆ. ಯಾರೋ ಕೇಳಿದ್ರಂತ, ಏನಂತ, ಆ ಬಳ್ಳಾರಿ ಕಡೆ ನಿನ್ನ ಗಂಡನ ಹೆಸರು ಹೇಳು ಅಂತ ತಿಳ್ಕೊಂಡಂದ್ರಂತ. ಆ ಹೆಣ್ಮಗಳು ಹಿಲ್ ಬಿಡ ಒಂದೇ ಕೇಳ್ತಿದ್ದಿ, ಇಲ್ಲಿ ಹೇಳುವ ಹಂಗ್ಯಾಕೆ ಹೇಳಿ ಮಾಡ್ತಿದ್ದಿ ಹೇಳು ಅಂದ್ರಂತ. ಹೇಳೋದ್ರಾಗ ಆ ಹೆಣ್ಮಗಳು ಅಂದ್ರಂತ, ನಾನಿರುವುದು ಹೈದರಾಬಾದ್, ನನ್ನ ಗಂಡರಿರುವುದು ಸಿಕಂದ್ರಾಬಾದ್, ನಾನಿರುವುದು ಹೈದರಾಬಾದ್, ನನ್ನ ಗಂಡರಿರುವುದು ಸಿಕಂದ್ರಾಬಾದ್, ನನ್ನ ಗಂಡನ ಹೆಸರು ಕೇಳಿದವ್ರು ಬರಿಬಾದ್ ಅಂದ್ಲಂತೆ. ನನ್ನ ಗಂಡನ ಹೆಸರು ಕೇಳಿದವ್ರು ಬರಿಬಾದ್. ಮತ್ತು ಅಲ್ಲಿಂದ ಈ ಕಡೆ ಮಂದಿ, ಈ ಕಡೆ ಹುಬ್ಬಳ್ಳಿ ಕಡೆ ಮಂದಿ ಸುಮ್ಮನೆ ಕುಂದ್ರಂಗಿಲ್ಲ, ಅವ್ರು ಭಾಳ ಚೆನ್ನಾಗಿ ಹೇಳ್ತಿರ್ತಾರೆ. ಒಗಟ್ಟಿಟ್ಟು ಗಂಡನ ಹೆಸರು ಹೇಳು ಹೇಳು ಅಂತ ತಿಳ್ಕೊಂಡು ಅಂದಾಗ ಅವ್ರು ಹೇಳ್ತಿರ್ತಾರೆ ಏನಂತ, ಅವರು ಭಾಳ ಚೆಂದಾಗಿ ಹೇಳ್ತಿರ್ತಾರೆ ಏನಂತ, ಹುಬ್ಬಳ್ಳಿಗಿರುವುದು ಒಡೆರ ನಾಯಿನ ಹ್ಞೂ ಹುಬ್ಬಳ್ಳಿಗಿರುವುದು ಮೂರು ಸಾವಿರ ಮಠ, ಧಾರವಾಡಗಿರುವುದು ಮುರುಘಾ ಮಠ. ಹುಬ್ಬಳ್ಳಿಗಿರುವುದು ಮೂರು ಸಾವಿರ ಮಠ, ಧಾರವಾಡದಾಗಿರುವುದು ಮುರುಘಾ ಮಠ. ನನ್ನ ಗಂಡ ಕುಡಿತೇನೆ ಕಂಠ ಮಠ ಕುಂಟ್ಯಪ್ಪ. ಹುಬ್ಬಳ್ಳಿ ಚಂದ ಮಾತು. ಈ ಕಡೆ ಗದಗಿನ ಕಡೆ ಬಂದ್ರಂದ್ರೆ ಅವರು ಭಾಳ ಚಲೋ ಹೇಳ್ತಿರ್ತಾರೆ ಹೆಸರನ್ನು. ಹೆಂಗೆ ಹೇಳ್ತಾರೆ? ಆ ಕಡೆ ಹೊಂಬಳ, ಈ ಕಡೆ ಡಂಬಳ, ಆ ಕಡೆ ಹೊಂಬಳ, ಈ ಕಡೆ ಡಂಬಳ. ನನ್ನ ಗಂಡನ ಮೂ ಹೆಸರು ಕೇಳಿದವರು ಮೂಗಿನಾಗ ಹಿಡಿತೈತೆ ಮೂರು ಮೊಳ ಸಿಂಬಳ. ಏಟು ಚಲೋ ಹೇಟ್ ಒಗಟ್ಟಿಟ್ಟು ಹೇಳ್ತಾರೆ, ಹೌದಲ್ಲ? ಬಗನ ಅಕಸ್ಮಾತ್ ಏನಾದರೂ ಚಲೋ ಸೀರೆ ಕೊಡಿಸಿ ಅದನ್ನು ಒಗಟ್ಟು ಭಾಳ ಚಂದ ಹೇಳ್ತಿರ್ತೀರಿ, ಹೌದಲ್ಲ? ಹಂಗೆ ಮಂತ್ರಗಳನ್ನು ಹೇಳಬೇಕಾದ್ರೆ ನಿಷ್ಠೆ ಇರ್ತೈತಿ. ಅಲ್ಲಿ ನಿಷ್ಠೆಯಿಂದ ಅಂಬಾಭವಾನಿಯ ಗುಡಿ ಒಳಗ ಜಪ ಮಾಡಿದ, ಸಪ್ತ ಕೋಟಿ ಮಹಾಮಂತ್ರವನ್ನ ಜಪ ಮಾಡಿದ, ಒಂದಲ್ಲ ಸಪ್ತ ಕೋಟಿ ಮಹಾಮಂತ್ರಗಳನ್ನ ಜಪ ಮಾಡಿದ, ಅಂಬಾಭವಾನಿ ಗುಡಿ ಒಳಗೆ ಕುಳಿತುಕೊಂಡ, ಸುಡುಗಾಡನ ಸುಕ್ಷೇತ್ರವನ್ನಾಗಿ ಮಾಡಿದ, ಸ್ಮಶಾನವನ್ನ ಭೂ ಕೈಲಾಸವನ್ನ ಮಾಡಿದ, ಎಲ್ಲಪ್ಪ ಹೋಗಿ ಮುಕುಳ ಕೊಡದ ಎಲ್ಲಾ ಲಿಂಗ ಪ್ರಭುಗಳಾದರು ಅಂತ ತಿಳ್ಕೊಂಡಂತಾರ. ಮುಕುಳ
ಮರುಳೇ ಮರೆತಿರಬೇಡ, ಮಾಡೋ ಶ್ರೀ ಶಿವ ಭಜನಾನೇ ಮದಿ, ಮಾಡೋ ಶ್ರೀ ಶಿವ ಭಜನಾ. ಮರುಳೇ ಮರೆತಿರಬೇಡ, ಮಾಡೋ ಶ್ರೀ ಶಿವ ಭಜನಾನೇ ಮದಿ, ಮಾಡೋ ಶ್ರೀ ಶಿವ ಭಜನಾ ನೇಮದಿ, ಮಾಡೋ ಶ್ರೀ ಶಿವ ಭಜನಾ.
ಅಳೆಯುವುದು ಕಾಯ ಉಳಿಯುವುದು ಕೀರ್ತಿ, ತಿಳಿದು ನೋಡಲೋ ರೀತಿ. ಅಳೆಯುವುದು ಕಾಯ ಉಳಿಯುವುದು ಕೀರ್ತಿ, ತಿಳಿದು ನೋಡಲ ರೀತಿ. ಬಿಡು ಅವಿಚಾರ ಮಾಡೋ ವಿಚಾರ, ಸ್ಥಿರವಲ್ಲೋ ಈ ಸಂಸಾರ. ಮಾಡೋ ಗುರುವಿನ ಭಜನಾನೇ ಮಾಡೋ ಶ್ರೀ ಶಿವ ಭಜನ ನೇಮದಿ. ಮರುಳೇ ಮರೆತಿರಬೇಡ, ಮಾಡೋ ಶ್ರೀ ಶಿವ ಭಜನ ನೇಮದಿ ಮಾಡೋ ಶ್ರೀ ಶಿವ ಭಜನ. ಎಲ್ಲಿಯ ತನಕ ಹಂಬಲಿಸುವೆ ನೀನು ನಂದೀಶನ ಮರೆತು, ಕಂದನಿಗೊಂದಿಲ್ಲ ಈ ಭವದಿ. ಸುಂದರ ಗುರುವಿನ ಪಾದಕ್ಕೆ ಹೊಂದಿ ಮಾಡೋ ಶ್ರೀ ಶಿವ ಭಜನ ನೇಮದಿ ಮಾಡೋ ಶ್ರೀ ಶಿವ ಭಜನ. ಮರುಳೇ ಮರೆತಿರಬೇಡ, ಮಾಡೋ ಶ್ರೀ ಶಿವ ಭಜನ. ಅಡಿಗಡಿಗೆ ಶಿವನಾಮವ ಸ್ಮರಿಸೋ, ದೃಢ ಭಕ್ತಿಯ ನಿಲ್ಲಿಸೋ. ಅಡಿಗಡಿಗೆ ಶಿವನಾಮವ ಸ್ಮರಿಸೋ, ದೃಢ ಭಕ್ತಿಯ ನಿಲ್ಲಿಸೋ. ಶಿಶುನಾಳದೀಶನ ಶ್ರೀ ಬಸವೇಶನ ಮಾಡೋ ಶ್ರೀ ಶಿವ ಭಜನ ನೇಮದಿ ಮಾಡೋ ಶ್ರೀ ಶಿವ ಭಜನಾ ನೇಮದೆ ಮರುಳೇ ಮರೆತಿರಬೇಡ, ಮಾಡೋ ಶ್ರೀ ಶಿವ ಭಜನಾ ನೇಮದೆ ಮಾಡೋ ಶ್ರೀ ಶಿವ ಭಜನಾ, ಶ್ರೀ ಶಿವ ಭಜನಾ, ಶ್ರೀ ಶಿವ ಭಜನಾ.
ಎಲ್ಲಪ್ಪ ಹೋಗಿ ಎಲ್ಲಾ ಲಿಂಗ ಪ್ರಭುಗಳು ಹಂಗ ಸಂಸಾರದೊಳಗಿದ್ದು ತ್ಯಾಗವನ್ನ ಮಾಡಿದವರು ಶರಣರು ಏನಂತ ತಿಳ್ಕೊಂಡಂದ್ರ ಮಹಾದೇವಮ್ಮ ತಾಯಿಯವರು ಲಿಂಗೈಕ್ಯರಾದರು. ಲಿಂಗೈಕ್ಯರಾದ ಬಳಿಕ ಶರಣರು ಹೇಳಿದ್ರಂತ, ಯಪ್ಪ ಮುಂದಿನ ಕಾರ್ಯವನ್ನು ನೆರವೇರಿಸಿ ಅಂದ್ರಂತ, ಮುಂದಿನ ಶವ ಸಂಸ್ಕಾರವನ್ನು ನೆರವೇರಿಸಿ ಅಂತ ತಿಳ್ಕೊಂಡಂದ್ರು. ನೋಡಿ ಹೇಗಿರಬೇಕು. ನಲವತ್ವಾಡದ ಶರಣರ ಧರ್ಮಪತ್ನಿ ಲಿಂಗೈಕ್ಯರಾದ ಬಳಿಕ ಚಲೋ ಮಾತು ಹೇಳಿದ್ರು ಅಂತವರು, ಯಪ್ಪ ಇದು ಖಾಲಿ ಚೀಲ ಬಿದ್ದದ, ಮುಂದಿನ ಕಾರ್ಯ ಮಾಡ್ರಿ ಅಂದ್ರಂತ. ದುಃಖಿಸಲಿಲ್ಲ. ಎಲ್ಲರಿಗೂ ಒಂದು ದಿನ ಸಾವು ಬರುತ್ತದ. ನಾವು ನೀವುಗಳೆಲ್ಲ ಒಂದು ಕಡೆ ಏನಂತ ತಿಳ್ಕೊಂಡಂದ್ರೆ ರೈಲ್ಯಾಗ ಹೊಂಟಂಗ ಯಾರ್ಯಾರ ಸ್ಟಾಪ್ ಬಂದ್ರೆ ಇಳ್ಕೊಂತ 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 ಹೋಗೋರ, ಅವ್ರದ್ದು ಮುಂದೆ ಬರ್ತೈತೆ, ನಮ್ಮದು ಲಾಸ್ಟ್ ಪಾಯಿಂಟ್ ಇರ್ತೈತೆ, ಮುಂದೆ ಇಳ್ಕೊಂತ ಹೋಗೋರ, ಎಲ್ಲರೂ ಒಂದಿನ ಇಳೋ ಇಳಿಯೋದು. ಆದ್ರೆ ಲೈನಾಗಿದ್ದರು ಒಂದು ಎಲ್ಲರೂ ಒಂದಿನ ಖಾಲಿ ಹಾಗಾಗ್ತೈತಿ. ಹಂಗೆ ಅವ್ರು ಹೇಳಿದ್ರಂತ, ಇಲ್ಲಪ್ಪ ಮುಂದಿನ ಕಾರ್ಯವನ್ನು ನೆರವೇರಿಸಿ ಅಂದರು. ಅವಾಗ ಊರ ಮುಂದಿನ ಹೊಲ, ಅರಳಗುಂಡಿಗೆಯ ಊರ ಮುಂದಿನ ಹೊಲ, ಶರಣರು ಹೊಲದಾಗ ಏನು ಮೂರು ತಿಂಗಳದ ಹಿಂದ ಗುರುಲಿಂಗ ಜಂಗಮರು ಏನು ಆ ಮಗುವಿನ ಶವ ಸಂಸ್ಕಾರ ಮಾಡಿದ್ರಲ್ಲ, ಅದರ ಪಕ್ಕದಲ್ಲಿನೇ ತಾಯಿಯ ಶವ ಸಂಸ್ಕಾರ ಮಾಡಾಕತ್ತಿದ್ರು. ಮಾಡಿದ ಬಳಿಕ ಶವ ಸಂಸ್ಕಾರ ಮಾಡ್ಯಾರ. ಇನ್ನೇನು ಊರೊಳಗೆ ಬರಾಕತ್ತಿದ್ರು. ಬರೋದ್ರೊಳಗೆ ಜನ ಎಲ್ಲರೂ ಅನ್ನಕತ್ತಿದ್ರು, ಎಲ್ಲರೂ ಕರೆದ್ರಂತ, ಯಪ್ಪ ನಮ್ಮದು ಶಿವನ ಅಪ್ಪಣೆಯಾಗಿದೆ, ನಾವಿನ್ನು ಹರಳಗುಂಡಿಗೆ ಬಿಟ್ಟು ಹೋಗ್ತೀವಿ ಅಂದರು. ಶಿವನ ಅಪ್ಪಣೆಯಾಗಿದೆ, ನಾವು ಹರಳಗುಂಡಿಗೆ ಬಿಟ್ಟು ಹೋಗ್ತೀವಿ ಅಂದ ಬಳಿಕ, ಯಪ್ಪ ಮೂರು ತಿಂಗಳದ ಹಿಂದ ಗುರುಲಿಂಗ ಜಂಗಮರು ಲಿಂಗೈಕ್ಯರಾದ ಬಳಿಕ ದುಃಖ ಪಟ್ಟಿಲ್ಲ. ಇವತ್ತು ಮಹಾದೇವಮ್ಮ ತಾಯಿಯವರು ಲಿಂಗೈಕ್ಯರಾಗಿದ್ದಾರೆ, ನಮಗಷ್ಟು ದುಃಖವಾಗಲಿಲ್ಲ. ನೀವು ಊರು ಬಿಟ್ಟು ಹೋಗ್ತೀವಿ ಅಂತ ತಿಳ್ಕೊಂಡಂದ್ರ ನಮ್ಮ ಮತ್ತಷ್ಟು ದುಃಖ ಆಗ್ತದ. ಯಪ್ಪ ಇಂಥ ಮಾತು ಹೇಳಬೇಡ. ಇಲ್ಲ, ಶಿವನ ಅಪ್ಪಣೆಯಾಗಿದೆ, ಈ ಒಂದು ಸಮಸ್ತ ಆಸ್ತಿಯನ್ನ ಗುರುಲಿಂಗ ಜಂಗಮರಿಗೆ ಇದನ್ನ ದಾನವಾಗಿ ತೆಗೆದುಕೊಳ್ಳಿ ಅಂತ ತಿಳ್ಕೊಂಡು ಊರೊಳಗೆ ಜನರೆಲ್ಲರನ್ನ ಕರೆದ್ರಂತ. ಜನರೆಲ್ಲರನ್ನ ಕರೆದು ಹೇಳುತ್ತಾರ, ದೈದವರನ್ನೆಲ್ಲರನ್ನ ಕರೆಸಿ ಹೇಳುತ್ತಾರೆ, ಕೈ ಮುಗಿದುಕೊಂಡು ಹೇಳುತ್ತಾರೆಪ್ಪ ನನ್ನ ಶಿವನ ಅಪ್ಪಣೆಯಾಗಿದೆ, ಶಿವ ಹೇಳಿದಾನೆ ಏನಂತ, ಕಲ್ಯಾಣಕ್ಕಾಗಿ ಹೋಗಪ್ಪ, ಕಲ್ಯಾಣ ಮಾರ್ಗವಾಗಿ ದಾರಿ ಹಿಡಿದುಕೊಂಡು ಹೊರಟು ಹೋಗು ಅಂತ ತಿಳ್ಕೊಂಡು ಹೇಳಿದಾನೆ. ನನಗೆ ಕಲ್ಯಾಣಕ್ಕೆ ಹೋಗಬೇಕೆಂಬ ಆಸೆ ಆಗಿದೆ, ನನಗೆ ದಯವಿಟ್ಟು ಅದನ್ನು ಅನುಕೂಲ ಮಾಡಿಕೊಡಿ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು.
ಎಲ್ಲರೂ ಅಂತಾರೆ, ಯಪ್ಪ ಹಂಗೆಲ್ಲ ಮಾತಾಡಬೇಡ, ನೀ ಊರು ಬಿಟ್ಟು ಹೋಗಬೇಡ, ನೀನು ಊರು ಬಿಟ್ಟು ಹೋದಿ ಅಂತ ತಿಳ್ಕೊಂಡಂದ್ರೆ ನಾವೆಲ್ಲರೂ ಕೂಡ ಅನಾಥರಾಗ್ತೀವಿ. ಪುರದ ಪುಣ್ಯಂ ಪುರುಷ ರೂಪಿಂದೇ ಪೋಗುತ್ತಿದೆ ಶರಣ.
ಆ
ಶರಣ, ಈ ಪುರದ ಪುಣ್ಯವು ನಿನ್ನ ರೂಪದೊಳಗ ಹರಳಗುಂಡಿಗೆ ಪುಣ್ಯ ಎಲ್ಲವೂ ಬಯಲಾಗಿ ಹೋಗ್ತ ನಿನ್ನ ರೂಪದಾಗ ಹೋಗ್ತದ. ಈ ಪುರದ ಸುಜ್ಞಾನ ಮೂರುತಿಯೇ ದುರಾದಿಯ ಶರಣ, ಈ ಪುರದ ಜ್ಞಾನ ಮೂರುತಿಯೇ ದುರಾದಿಯ ಶರಣ. ಈ ಸುಪುರದ ಸಿರಿಯು ಮಾಯವಾಯಿತೆ ಶರಣ, ಈ ಪುರದ ಸಿರಿಯು ಮಾಯವಾಯಿತೆ ಶರಣ. ಹೋಗ್ಬೇಡ. ಊರೊಳಗ ತಾಯಂದ್ರು ಅಡ್ಡು ಬಂದು ನಿಂತುಕೊಂಡ್ರಂತ, ಯಪ್ಪ ಹೋಗ್ಬೇಡ, ಈ ಊರನ್ನು ಬಿಟ್ಟು ಹೋಗ್ಬೇಡ, ನಿನ್ನ ರೂಪದೊಳಗ ಈ ಪುಣ್ಯವೆಲ್ಲವೂ ಕೂಡ ಹೋಗ್ತದೆಪ್ಪ, ಹೋಗ್ಬೇಡ ಅಂದ್ರು. ಹೋಗ್ಬೇಡ. ಎಲ್ಲರೂ ದುಃಖಿತರಾಗಿ ಅಳಾಕತ್ತಿದ್ರಂತ. ತಾಯಂದ್ರೆಲ್ಲರೂ ಬಂದು ಅಡ್ಡ ನಿಂತ್ಕೊಂಡು ಅನ್ನಾಕತ್ತಿದ್ರಂತ. ಇಲ್ಲ, ಮುಂದನ ಅಪ್ಪಣೆ ಆಗಿದೆ ಬರ್ತೀನಿ ಅಂತ ತಿಳ್ಕೊಂಡು ಒಂದು ಊರು ಬಿಟ್ಟು ಎರಡು ಹೆಜ್ಜೆ ಬಿಟ್ಟು ಮುಂದಕ್ಕೆ ಹೋಗೋದ್ರಾಗ ಶರಣರು ಹೊಲದೊಳಗ ಏನು ಪಕ್ಷಿಗಳಿದ್ವಲ್ಲ, ಕಾಳು ತಿಂದಿರುವಂತ ಋಣ ಬಿಡಾಡಿ ದನಗಳೆಲ್ಲವೂ ಇದ್ವಲ್ಲ, ಶರಣಪ್ಪ ನಮಗ ಅನ್ನ ಹಾಕ್ಯಾನ, ತಿಂಗಳ ಮೂರು ತಿಂಗಳ ಪರ್ಯಂತರ ನಮಗ ಅನ್ನ ಹಾಕ್ಯಾನ, ನಮಗ ನೀರು ಕೊಟ್ಟಾನ ಶರಣಪ್ಪ ಅಂತ ತಿಳ್ಕೊಂಡು ಏನು ಬಿಡಾಡಿ ದನಗಳೆಲ್ಲವೂ ಕೂಡ ಹಡ್ಡು ಬಂದು ನಿಂದ್ರಾಕತ್ತಿದ್ವಂತ. ಓಡಿ ಓಡಿ ಬಂದು ಹಡ್ಡು ನಿಲ್ಲಕತ್ತಿದ್ವಂತ ಬಿಡಾಡಿ ದನಗಳೆಲ್ಲವೂ ಬಂದು ಶರಣಪ್ಪ ಹೋಗಬೇಡ, ಮೂಕ ಪ್ರಾಣಿಗಳ ಕಣ್ಣೊಳಗ ನೀರು ಸುರಿಸಾಕತ್ತಿದ್ವಂತ, ಶರಣ ಹೋಗಬೇಡ ಅಂತ. ಎಂಥದು ಯಾವುದೇ ಋಣ ಶರಣ, ನಿಮ್ಮಿಂದ ನಾವು ಇಲ್ಲಿವರೆಗೆ ಋಣದ ಋಣದ ಋಣದೊಳಗ ಅದೀವಿ ಶರಣ, ಹೋಗಬೇಡ ಅಂತ ತಿಳ್ಕೊಂಡು ಮೂಕ ಪ್ರಾಣಿಗಳ ಕಣ್ಣೊಳಗ ನೀರು ಸುರಿಸಾಕತ್ತಿದ್ರು. ಅವೆಲ್ಲ ಪ್ರಾಣಿಗಳಿಗೆ ಕೈ ಮುಗಿದು ಬರ್ತೀನಿ ಅಂತ ತಿಳ್ಕೊಂಡು ಹರಳ ಗುಂಡಿಗೆಯನ್ನ ಬಿಟ್ಟು ಹೊರಡುತ್ತಾ ಇದ್ದಾರೆ. ಹೋಗಬೇಕಾದ್ರೆ ಒಬ್ಬರು ಹೋಗಲಿಲ್ಲ. ಶರಣರು ರಾಮೋಜಿ ದಾದರನ್ನ ಕರ್ಕೊಂಡು ಅರಳ ಗುಂಡಿಗೆಯನ್ನ ಬಿಟ್ಟು ಹೋಗ್ತಾ ಇದ್ದಾರೆ.
ಈ ವಿಧಿಯನ್ನ, ಈ ಹಣೆ ಬರವನ್ನ ಯಾರೂ ಕೂಡ ಬದಲಿಸಲಿಕ್ಕಾಗೋದಿಲ್ಲ. ಶರಣರ ನೆನಪಿರಲಿ, ನಾವೆಲ್ಲರೂ ಕೂಡ ಏನಂತ ತಿಳ್ಕೊಂಡಂದ್ರ ಇಲ್ಲಿ ಬಂದೀವಿ, ಎಲ್ಲರೂ ಊರು ಬಿಟ್ಟು ಹೋಗೋದಂದ್ರೆ ಸುಮ್ಮನೆ ಇಲ್ಲ, ಮನೆ ಬಿಟ್ಟು ಹೋಗೋದಂದ್ರೆ ಸುಮ್ಮನೆ ಇಲ್ಲ, ಆ ವೈರಾಗ್ಯವೇ ಪ್ರಾಪ್ತಿ ಆಗೈತೆ ಅಂತ ತಿಳ್ಕೊಂಡಂದ್ರೆ ಸುಮ್ಮನೆ ಇಲ್ಲ. ಶರಣರ ನೆನಪಿರಲಿ, ನಮಗ ನಿಮಗ ವೈರಾಗ್ಯ ಬಂದಿರ್ತದ, ಕೆಲವೊಂದು ಸಮಯದಾಗ ವೈರಾಗ್ಯ ಬರ್ತದ, ಮತ್ತು ಮರಳಿ ಅದು ಬರ್ತದ, ವೈರಾಗ್ಯ ಬಂದಿರ್ತೈತಿ, ಹೌದಲ್ಲ? ನಮ್ಮದ ನಿಮ್ಮದ ವೈರಾಗ್ಯ ಅಂತದ ಅಂತ ತಿಳ್ಕೊಂಡಂದ್ರ ಸುಮ್ಮನ ಒಂದು ಕ್ಷಣ ಬಂದು ಹೋಗುವಂಥದ್ದು. ಶರಣರು ಏನಂತ ತಿಳ್ಕೊಂಡಂದ್ರ ಅರಳಗುಂಡಿಯನ್ನ ಬಿಟ್ಟು ಹೊಂಟಾರ, ಇದು ಸಮಸ್ತ ಆಸ್ತಿ ಗುರುಲಿಂಗ ಜಂಗಮ ಮಠಕ್ಕೆ ಸಲಲಿ ಅಂತ ತಿಳ್ಕೊಂಡು ಹೊರಟು ಹೋಗ್ಬೇಕಾದ್ರೆ ಎಂತವರು ಊರು ಬಿಟ್ಟಾರ, ಮನಿ ಬಿಟ್ಟಾರ, ಎಲ್ಲ ಎಲ್ಲ ಬದನ್ನ ಬಿಟ್ಟು ಮರಳಿ ನನ್ನದು ಅಂತ ತಿಳ್ಕೊಂಡು ಅನಲಿಲ್ಲ, ಹೊರಟೇ ಬಿಟ್ರವ್ರು. ವೈರಾಗ್ಯ ಅಂತ ಕರೀತಾರ. ವೈರಾಗ್ಯದ ಶರಣರು ಊರು ಬಿಟ್ಟು ಹೋಗ್ಬೇಕಾದ್ರೆ ಎಂಥ ವೈರಾಗ್ಯ ಮೂರ್ತಿಗಳಿವ, ಆ ಎಂಥ ವೈರಾಗ್ಯ ಬಂದಿತ್ತು ಹೇಳ್ರಿ. ನಮಗ ನಿಮಗೆ ಬರ್ತೈತಿ, ಹೌದಲ್ರಿ? ಯಾವಾಗ ಬರ್ತೈತಿ ಹೇಳ್ರಿ ವೈರಾಗ್ಯ? ಯಾವಾಗ ಬಂದಿರ್ತೈತಿ ನಮಗೂ ನಿಮಗೆ? ಯಾವಾಗ ಬರ್ತೈತಿ ಹೇಳ್ರಿ ವೈರಾಗ್ಯ? ನಿಮ್ಮ ನಿಮ್ಮ ಮನೆಯಾಗ ನಿಮ್ಮ ಗಂಡ ಮತ್ತು ಮನೆಯಾಗ ಹತ್ತಿ ಅವರೆಲ್ಲ ಗುದ್ದಾಡಿರ್ಬೇಕು, ನಾ ಇರಬಾರ್ದು ನಾ ಇರಬಾರ್ದು ಅಂತೀರಿಲ್ಲ, ನಾ ಇರಬಾರ್ದು ಜೀವನದಾಗ ಅಂತ ತಿಳ್ಕೊಂಡು ಬಂದಿರ್ತೈತಿ, ಮತ್ತೆ ಒಳ್ಳೆ ಬಂದು ಬಿಡ್ತೈತಿ. ಮತ್ತೆ ಯಾವಾಗ ಬರ್ತೈತಿ ಹೇಳ್ರಿ? ಯಾರಿಗೆ ಆಗೋ ಮುಂದೆ. ಯವ್ವ, ಮೊನ್ನೆ ಒಬ್ಬ ಹೆಣ್ಮಗಳು ಒಬ್ಬ ಹೆಣ್ಮಗಳು ಏನಂತಿದ್ಲು, ನನಗೆ ಮಕ್ಕಳು ಸಾಕಪ್ಪ ಸಾಕು ಅಂತಿದ್ಲಂತ ಆಕಿ. ಯವ್ವ ಏನಂತಿದ್ಲು, ಯಾರಿಗೆ ಆಗೋ ಮುಂದೆ ಅಂತಿದ್ಲಂತ, ಏನಂತ, ಸಾಕು ನನಗೆ ಮಕ್ಕಳು ಸಾಕು ಸಾಕು ಅನ್ಕೊಂತ ಹದಿನೈದು ಮಕ್ಕಳು ಆಡ್ತಿದ್ಲಂತ. ಸಾಕು ಸಾಕು ಅನ್ಕೊಂತ ಹದಿನೈದು ಆಡ್ದಾಳ, ಬೇಕಂದಿದ್ರೆ ಎಷ್ಟು ಆಡ್ತಿದ್ಲನ? ಹಾಂ, ಸಾಕು ಸಾಕು ಅನ್ಕೊಂತ ಹದಿನೈದು ಆಡ್ದಾಳ. ಹಾಂ, ಆ ಸಮಯದಾಗ ಆಟ ಏನಂತಾರ, ಆ ಸಮಯದೊಳಗೆ ಮಾತ್ರ ನಮಗೆ ಸಾಕಂತ ತಿಳ್ಕೊಂಡು ಅನಿಸುತ್ತ. ಆದ್ರೆ ವೈರಾಗ್ಯವೇ ಅಂತ ತಿಳ್ಕೊಂಡು ಅಂದ್ರೆ ಪ್ರಸೂತಿ ವೈರಾಗ್ಯ, ಸ್ಮಶಾನದ ವೈರಾಗ್ಯ, ಪುರಾಣದ ವೈರಾಗ್ಯ, ಇನ್ನೊಂದು ಅಭಾವದ ವೈರಾಗ್ಯ ಅಂತ ಕರೀತಾರೆ. ಇನ್ನೊಂದು ಅಭಾವದ ವೈರಾಗ್ಯ ಅಂದ್ರೆ ಏನು? ಸಾಕಾಗಿರ್ತೈತಿ, ಸಂಸಾರ ಒಳಗೆ ಸ್ವಲ್ಪ ಜಗಳ ಬರ್ತೈತಿ, ಜಗಳ ಬಂದ ಬಳಿಕ ಏನೋ ಹೆಚ್ಚು ಕಡಿಮೆ ಆಗಿರ್ತೈತಿ, ಆದ ಬಳಿಕ ಅವಾಗ ಅಂತಿರ್ತಾನೆ ಸಾಕಪ್ಪ ಮರಯ್ಯ ಇದಂತ ತಿಳ್ಕೊಂಡು ಅನ್ಕೊಂಡಿರ್ತಾರೆ, ಸಾಕಪ್ಪ ಅಂತ ತಿಳ್ಕೊಂಡು ಅನ್ಕೊಂಡಿರ್ತಾರೆ. ಹಾಗಾಗಿ ಅವಾಗ ಅಭಾವ ಬರ್ತೈತಿ, ಅದಕ್ಕೆ ಅಭಾವದ ವೈರಾಗ್ಯ ಅಂತ ಕರ್ಕೊಂಡು ಬರ್ತಾರೆ. ಶರಣರಿಗೆ ಬಂದಿರತಕ್ಕಂಥ ವೈರಾಗ್ಯ ಮರಳಿ ನೋಡಲಿಲ್ಲ, ಆ ಮರಳಿ ನೋಡಲಿಲ್ಲ ಅವ್ರು, ಹಿಂಗ ಅಂತ ತಿಳ್ಕೊಂಡಂತಾರೆ. ಮರಳಿ ನೋಡದೇ ಇರ್ತಕ್ಕಂಥ ವೈರಾಗ್ಯ ಅದು, ಹಿಂಗ ಅಂತ ತಿಳ್ಕೊಂಡು. ಅಭಾವದ ವೈರಾಗ್ಯ ಅಂದ್ರೆ ಗೊತ್ತಾಕೈತೇನು? ಒಬ್ಬವ ಹೆಂಡತಿ ಗುಟ್ಟ ಜಗಳ ಆಡಿದ, ಜಗಳ ಆಡಿ ಏನಂದ, ಹೆಣ್ಮಗಳು ಅಂದ್ಲಂತ, ನೋಡು ಹೊಲಕ್ಕೆ ಹೋಗ್ಬೇಕು ಮತ್ತು ಹಿಂಗೆ ನೀರು ಹಸೋದೈತೆ ಹೋಗು ಅಂತ ತಿಳ್ಕೊಂಡಂದಾಗ ಅವ ಅಂತಿದ್ನಂತ, ಏನಂತ, ನೀ ನೀರು ಹಾಸಕ್ಕೆ ಹೋಗು ಹೊಲಕ್ಕೆ ಹೋಗು ಅಂದ್ರೆ ನಾ ಸನ್ಯಾಸಿ ಆಗಿಬಿಡ್ತೀನಿ ನೋಡು ಅಂತಿದ್ನಂತ. ನೀರು ಹಾಸಕ್ಕೆ ಹೋಗು ಹೊಲಕ್ಕೆ ಹೋಗು ಅಂತ ತಿಳ್ಕೊಂಡಂದ್ರೆ ನಾ ಸನ್ಯಾಸಿ ಆಗಿಬಿಡ್ತೀನಿ ನೋಡು ಅಂತ ತಿಳ್ಕೊಂಡು ಅಂತಿದ್ರಂತ. ಹಿಂಗೆ ಅಂದು ಅಂದು ಎದುರಿಸ್ತಿದ್ದ.
ಗ ಹೆಣ್ತಿನಿ ಎದುರ್ಸಾವ ಎದುರ್ಸವ ಏನಂತ ತಿಳ್ಕೊಂಡಂದ್ರೆ ಅವಾಗ ಎದುರ್ಸ್ಕೊಂತ ಇದ್ದ. ಒಂದಿನ ಪಪ್ಪ ಪಕ್ಕದ ಮನೆ ಹೆಣ್ಮಗಳಿಗೆ ಹೋಗಿ ಹೇಳಿದನ್, ಹೆಣ್ಮಗಳು ಹೇಳಿದಂತ, ಏನು ಮಾಡ್ಬೇಕು ನನ್ನ ಗಂಡ ಏನಾರ ಕೆಲಸ ಹೇಳಿದ್ರೆ ಎದುರ್ಸಕತ್ತಾನ, ಸನ್ಯಾಸಿ ಹಾಕಿನಿ ಸನ್ಯಾಸಿ ಹಾಕಿನಿ ಅಂತಾರೆ. ಆ ಹೆಣ್ಮಗಳಂದ್ಲು, ಅವ ಯಾವಾಗ ಸನ್ಯಾಸಿ ಹಾಕಿನಿ ಅಂತಾರ ಹೋಗಂತ ಹೇಳ್ಬಿಡಂದ ಆಕಿ. ಏನಂದ್ಲು? ಸನ್ಯಾಸಿ ಹಾಕಿ ಹೋಗ್ಬಿಡಂದು, ಭಾಳ ಚಲೋ ಆಕತ್ ಹೋಗನ್ನಂದ. ಹಂಗೆ ಅನ್ನೋದ್ರಾಗ ಆ ಹೆಣ್ಮಗಳು ಬಂದ್ಲು, ಮನೆಗೆ ಬಂದ್ಲು. ಏ ನಾನು ಆ ಹೆಣ್ಮಗಳು ಎಲ್ಲಿ ಹೊಲ್ದಾಗ ಹೋಗಿ ಸ್ವಲ್ಪ ನೀರು ಹಸದೈತೆ. ಹ್ಞೂ ಹ್ಞೂ ಹೋಗಂಗಿಲ್ಲ, ಸನ್ಯಾಸಿ ಹಾಕಿ ನೋಡು, ಮೊದಲು ತಗೋ, ಈ ಕಚ್ಚಲ ತಗೋ, ಬಟ್ಟೆ ತಗೋ, ನಡಿ ಅಂದಾಕಿ. ನಡಿ ಅಂದ. ಅವ ಅಂದ, ನೊಕ್ಕಿ ನೋಡಂದವ, ಹೋಗಿ ಮೊದಲು ನೀ ಇಂದ್ರಬೇಡ ಹೋಗ್ಬಿಡ ಅಂದ. ಹೋದವ. ಹೋದ ಎಲ್ಲಿಗೆ ಹೋದ? ಗುಡಿಯ ಕಟ್ಟಿ ಮೇಲೆ ಕೂತ. ಎಲ್ಲಿ ಮಟ್ಟ ಕೂತ? ನಾಲ್ಕು ಗಂಟೆ ಐದು ಗಂಟೆ ಮಟ್ಟ ಕೂತ. ಏನು ಹೆಣ್ತಿ ಕರಿತಾಳೆ ಅಂತೇಳಿ. ಹಾಂ, ಆ ಹೋಗೋರ್ನ ಬರೋರ್ನ ಕೇಳಕತ್ತಿದ್ದಂತ. ಏನಂತ? ನನ್ನ ಹೆಂಡ್ತಿ ಕೇಳಿಲ್ಲ ನನ್ನಂತ. ನಿನ್ನ ಹೆಂಡ್ತಿ ಕೇಳಿಲ್ಲಪ್ಪ, ಹೋಗ್ರಿ ಮೊದಲ ಅಂತಂದು. ಅವಾಗ ಅಂದ, ಬೇಡ ಬೇಡ ಬಿಡೋ ಇದು ಅಂತ ತಿಳ್ಕೊಂಡು ಏನು ಮಾಡಿದ, ಹೋದ. ಹೋದ ಎಲ್ಲಿಗೆ ಹೋದ? ಯಾರೋ ಕಾಶಿಗೆ ಹೊಂಟಾರ ಅಂತ ತಿಳ್ಕೊಂಡು ಕಾಶಿಗೆ ಹೋದ. ಕಾಶಿ ಒಳಗೆ ಹೋಗಿ ಏನು ಮಾಡಿದ? ಗುಡದಾಗ ಕುಂತ ಒಂದಿಷ್ಟು ತಪಸ್ಸು ಮಾಡಿದ. ತಪಸ್ಸು ಮಾಡೋದ್ರಾಗ ಎಲ್ಲರೂ ಜನ ಏನನ್ನಕತ್ತಿದ್ರು, ಗುಡದಾಗ ಕುಂತ ಗಡ್ಡ ಬಿಟ್ಕೊಂಡು ತಪಸ್ಸು ಮಾಡಕತ್ತೇನಂತೇಳಿ ಕಾಶಿಗೆ ಹೋದವ್ರು ಎಲ್ಲರೂ ನಮಸ್ಕಾರ ಮಾಡಕತ್ತಿದ್ರು. ಏ ಅಜ್ಜವ್ರು ಹಿಂಗೆ ವಾಣಿ ಶುದ್ಧ ಐತೆ, ವಾಕ್ಯ ಶುದ್ಧ ಐತೆ, ಅಜ್ಜವ್ರು ಹಿಂಗೆ ಕೊಡ್ತಾರ, ಭಾಳ ಚಲೋ ಅದ ಅಂತ ತಿಳ್ಕೊಂಡು ಎಲ್ಲರೂ ಬಂದವ್ರಿಗೆ ಎಲ್ಲರಿಗೆ ಏನಂತ ತಿಳ್ಕೊಂಡಂದ್ರೆ ಎಲ್ಲರೂ ಹಿಂಗೆ ಅಂತ ತಿಳ್ಕೊಂಡು ಅನ್ನಕತ್ತಿದ್ರು. ಭಾಳ ಅಜ್ಜವರು ತಪಸ್ಸು ಮಾಡ್ಯಾರ ಅಂತ ತಿಳ್ಕೊಂಡು ಜನ ಗುಡ್ಡದಾಗ ಎಲ್ರಿ, ಯಾವ ಊರಾಗ ಯಾವ ಊರಾಗ ಹೇಳಲ್ಲ, ಹಿಮಾಲಯದಾಗ, ಯಾವ ಕಾಶಿ ಒಳಗೆ ನಾ ಹೇಳಕತ್ತಿರೋದು ಈ ಮಾತು. ಕಾಶಿ ಒಳಗೆ ಕೂತ್ಕೊಂಡು ತಪಸ್ಸು ಮಾಡ್ಯಾನ. ಅವಾಗ ಎಲ್ಲಿ ಕೂತ? ಒಂದು ಇಪ್ಪತ್ತು ವರ್ಷಗಳ ಪರ್ಯಂತರ ಅಲ್ಲೇ ಇದ್ದ. ಇಪ್ಪತ್ತು ವರ್ಷಗಳ ಆದ ಬಳಿಕ ಇಲ್ಲಿ ಮನೆಯವರು ಅವ್ರ ಹೆಂಡತಿ ಮತ್ತು ಅವರೆಲ್ಲ ಮದುವೆ ಮಾಡ್ಕೊಂಡಿದ್ದು, ಮಕ್ಕಳೆಲ್ಲ ಮದುವೆ ಮಾಡ್ಕೊಂಡಿದ್ವು. ಅವ್ರು ಏನಂದ್ರು, ಏ ಕಾಶಿಗೆ ಹೋಗಿ ಬರೋ ನಡಿ ಅಂತ ತಿಳ್ಕೊಂಡು ಅವರು ಕಾಶಿಗೆ ಹೋದ್ರು. ಕಾಶಿಗೆ ಹೋಗಿ ಕಾಶಿ ವಿಶ್ವನಾಥನ ದರ್ಶನ ತಗೊಂಡ್ರು. ದರ್ಶನ ತಗೊಂಡು ಹಿಂಗೆಲ್ಲ ಬರಕತ್ತಿದ್ರಂತ. ಬರ್ಬೇಕಾದ್ರೆ ಒಂದಿಷ್ಟು ಜನ ಗುಡ್ಡ ಹಿಡ್ಕೊಂಡು ದಾರಿ ಹಿಡ್ಕೊಂಡು ಹೊಂಟಿದ್ರು. ಅಲ್ಲೇನೈತೆ ಅಂತ ಕೇಳಿದ್ರು. ಏ ಅಲ್ಲೊಬ್ರು ತಪಸ್ಸಿ ಕುತ್ಕೊಂಡ್ರ ಸ್ವಾಮಿಗಳು, ಭಾಳಷ್ಟು ಜನ ಹೋಗಕತ್ತಾರ, ಹಿಂಗೆ ಅವ್ರ ಆಶೀರ್ವಾದ ಪಡ್ಕೊಂಬರ್ಬೇಕು ಅಂತ ತಿಳ್ಕೊಂಡು ಏನು ಮಾಡಿದ್ರು, ಆ ಹೆಣ್ಮಕ್ಳು ಮಕ್ಕಳು ಕರ್ಕೊಂಡು ಹೋದ್ರು. ಹೋಗೋದ್ರಾಗ ಈ ಹೆಣ್ಮಗಳು ಅವ್ನ ಹೆಂಡ್ತಿ ಆಕಿ ಹೊಂಟಿದ್ಲು. ಗುಡ್ಡದಾಗ ಹೋದ್ರು. ಭಾಳ ಮಂದಿ ಹಿಂಗೆ ಆಶೀರ್ವಾದ ತೊಗೊಳಕತ್ತಿದ್ರು ಎಲ್ಲರೂ. ನಮಸ್ಕಾರ ಮಾಡೋದು ಮುಂದಕ್ಕೆ ಹೋಗೋದು, ನಮಸ್ಕಾರ ಮಾಡೋದು ಮುಂದಕ್ಕೆ ಹೋಗೋದು. ಹಂಗೆ ಅನ್ನೋದ್ರಾಗ ಏನಾಯ್ತು, ಇವರು ಪಾಳೆವಂತ್ರಿ, ಇವ್ರು ನಮಸ್ಕಾರ ಮಾಡಕತ್ತ. ಯಾರ್ರೀ? ಅವನು ಹೆಂಡತಿ ನಮಸ್ಕಾರ ಮಾಡಿ ಇವ ಗಡ್ಡ ಬಿಟ್ಕೊಂಡು ಕಾವಿ ಹಾಕ್ಕೊಂಡು ಕೂತಿದ್ದ. ನಮಸ್ಕಾರ ಮಾಡಾಕತ್ತಿದ್ರು. ನಮಸ್ಕಾರ ಮಾಡಿದ್ರಾಗ ಇವ ಏನಂದ, ಆ ಇವ ಏನನ್ನಬೇಕು, ನಮಸ್ಕಾರ ಮಾಡಿ ಹಿಂಗೆ ಹೇಳೋದ್ರಾಗ ಇವನ್ನಕತ್ತಿದ್ದ. ಏನಂತ ತಿಳ್ಕೊಂಡಂದ, ಅದು ಮೊನ್ನೆ ಎಮ್ಮೆ ಗಬ್ಬಿತ್ತಲ್ಲ ಈತೇನಂದವ, ಮೊನ್ನೆ ಎಮ್ಮೆ ಗಬ್ಬಿತ್ತಲ್ಲ ಈತೇನಂತ ತಿಳ್ಕೊಂಡಂದ ಬಳಿಕ ಹಾ ಹೆಣ್ಮಕ್ಳು ದಿಟ್ಟಿಸ್ ನೋಡುದು, ಕೆಳಗೆ ಇಳಿದು ಬಂದ್ರ ನಿನ್ನ ಮರ್ಯಾದೈತೆ, ಇಷ್ಟು ಮಂದ್ಯಾಗ ಮರ್ಯಾದೈತೆ, ಇಲ್ಲ ಅಂತ ತಿಳ್ಕೊಂಡಂದ್ರೆ ಇಷ್ಟು ಮಂದ್ಯಾಗ ಮರ್ಯಾದೆ ಕಳಿತೀನಿ, ಮೊದಲು ಬಿಟ್ಟಿದ್ದು ಬಿಟ್ಟು ಬಾ ನೀನು ಅಂತ ತಿಳ್ಕೊಳೋದು. ಇದಕ್ಕೆ ಅಭಾವದ ವೈರಾಗ್ಯ ಅಂತ ಕರ್ಕೊಂಡು ಬರ್ತಾರೆ. ಹಾಗಾಗಿ ನಾವೆಲ್ಲರೂ ತಿಳ್ಕೋಬೇಕು, ವೈರಾಗ್ಯ ಒಂದು ಸಾರಿ ಬಂತು ಅಂತ ತಿಳ್ಕೊಂಡಂದ್ರೆ ಮರಳಿ ಬರುವುದಲ್ಲ.
ಈಗ ತಾನೇ ಆಗಮಿಸಿರುವಂತ ಪರಮ ಪೂಜ್ಯರಾದ ಅಭಿನವ ಕರಿಬಸವ ಶಿವಾಚಾರ್ಯ ಮಹಾಸ್ವಾಮೀಜಿಯವರಿಗೆ ಒಂದು ಸಾರ ಜೋರಾದ ಚಪ್ಪಾಳೆ ತಟ್ಟಿ ಗೌರವ ಸಲ್ಲಿಸಬೇಕು. ಪೂಜ್ಯರ ಶ್ರೀಪಾದ ಶರಣ ಶರಣಕ್ಕೆ ಅನಂತ ಭಕ್ತಿ ಪ್ರಣಾಮಗಳನ್ನು ಸಮರ್ಪಣೆಯನ್ನು ಮಾಡಿ ಈಗ ಸದ್ಯ ಪರಮ ಪೂಜ್ಯರಾದ ಶ್ರೀಮನ್ ನಿರಂಜನ ಪ್ರಣವ ಸ್ವರೂಪಿ ಜಗದ್ಗುರು ವಿಜಯ ಮಹಾಂತೇಶ್ವರ ಮಹಾಸ್ವಾಮೀಜಿಯವರು ಕುದುರು ಮೋತಿ ಅವರು ಕೂಡ ದಯಮಾಡಿಸಲಿದ್ದಾರೆ. ಅವ್ರನ್ನೂ ಕೂಡ ಸ್ವಾಗತ ಮಾಡ್ಕೋಬೇಕು. ಗ್ರಾಮದ ಹಿರಿಯರು ಅಲ್ಲಿ ನಿಂತ್ಕೋಬೇಕು. ಬೇಗನೆ ಅವರು ಬರ್ತಾ ಇದ್ದಾರೆ. ಮುಂದಿನ ಕಾರ್ಯಕ್ರಮಕ್ಕೆ ಈಗ ಹರು ಅನುವು ಮಾಡಿಕೊಡ್ತಾ ಇದ್ದೇನೆ. ದಯವಿಟ್ಟು ಆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದೆ. ಪರಮ ಪೂಜ್ಯರಾದ ಅಭಿ ಜಗದ್ಗುರು ಸನ್ನಿಧಿಯವರು ಆಗಮಿಸಲಿದ್ದಾರೆ. ಅದಕ್ಕೆ ಶರಣರ ಒಂದು ವೈರಾಗ್ಯ ಹೇಗಿತ್ತಂದ್ರೆ ಮರಳಿ ನೋಡ್ಲಿಲ್ಲ ಅಂತಾರೆ ಅವರು. ನಮ್ಮದ ನಿಮ್ಮದ ಹಂಗಲ್ಲ. ಕಾಶಿ ಒಳಗ ಏನ್ ಮಾಡಿದ? ತಪಸ್ ಮಾಡಿದ. ತಪಸ್ ಮಾಡಿದ್ರೆ ಬಿಟ್ಟನಂದ್ರೇನ? ಏಣಿತು ಬಂದು ನಮಸ್ಕಾರ ಮಾಡಿದ್ರಾಗ ಏನಂದ? ಹಾ ಏನಂದ? ಎಮ್ಮೆ ಇದೈತೆ ನಂದ. ಹಾ ಎಮ್ಮೆ ಇದೈತೆ ನನ್ ತಿಳ್ಕೊಂಡಂದ್ರ ಬಳಿಕ ಏನಂದ್ರು, ಇದು ಅಭಾವದ ವೈರಾಗ್ಯ. ಆ ಸಂಸಾರದೊಳಗೆ ಬೇಸರ ಮಾಡ್ಕೊಂಡು ಜೀವನ ಮಾಡೋದ್ರೊಳಗೆ ಬೇಸರ ಮಾಡ್ಕೊಂಡು ಹೋಗಿರ್ತಕ್ಕಂಥ ಸಮಯದೊಳಗ ಶರಣರು ಹಾಗಲ್ಲ, ಒಂದು ಸಾರ ವೈರಾಗ್ಯ ಬಂದದ ಅಂತ ತಿಳ್ಕೊಂಡಂದ್ರೆ ಹಂಗ. ಬಸವಣ್ಣನವರಿಗೆ ಬಂದಿರುವಂತ ವೈರಾಗ್ಯ ಹೇಗಿತ್ತು ಅಂತ ತಿಳ್ಕೊಂಡಂದ್ರೆ ಎಂಟು ವರ್ಷದ ಮನೆ ಇರುವಾಗಲೇ ಆ ವೈರಾಗ್ಯವೇ ಪ್ರಾಪ್ತವಾಯಿತಂತ. ಇಡೀ ಒಂದು ಅರಮನೆಯನ್ನ ಬಿಟ್ಟು ಹಿಂಗ ಗುರುವಿನ ಮನೆಯನ್ನು ಹುಡುಕಿಕೊಂಡು ಬಂದ. ಆ ಶಿವಲಿಂಗಾರ್ಚನಂ ಸಕ್ತ ಚಿತ್ತಂ ಕರ್ಮಲತೆಯಂತಿದ್ದ ಜನ್ನಿವಾರಂ ಕಡದು ಬಿಸುಟು, ಓತಿನ ಗಂಟಲಂ ಬಿಯ್ಯದಂತಿದ್ದ ಮಂಜಿಯಂ ಪದದ ಬಿಸುಟು, ನವ್ಯ ದುಕಲು ನಮ್ಮನ್ನು ತೆಗೆದಿಟ್ಟು ದಿವ್ಯ ವಸ್ತ್ರಮಂ ಪದೆದು ಮನೆ ನೆಳಲನಂ ನೆನೆದೆ ಅರ್ಥಮಂ ಲೆಕ್ಕಿಸದೆ ವೃತ್ತಿಯಂ ವಿಚಾರಿಸದೆ ಬಂಧುಗಳಂ ಬಗೆಯದೆ ಆತುರದಂ ಬಾಗೇವಾಡಿಯ ಪುರಮುಟ್ಟು ಪೂರ್ವ ದಿಶಮುಖನಾಗಿ ಕಿರಿಯದಂತರ ನಡೆದು ಬಂದು ಕೂಡಲ ಸಂಗಮಕ್ಕೆ ಸೇರಿದ ಬಸವ ಬಸವರಸ ಅಂದ್ರವರು. ನೋಡಿ ಎಂಥವನು ಎಂಟು ವರ್ಷದ ಇದ್ದ ಬೇಕಾದ್ರ ಅವನು ಕೂಡ ಏನ್ ಮಾಡಿದ್ರ, ಬಸವಣ್ಣವರು ಬಿಟ್ಟು ಅರಮನೆಯನ್ನು ಬಿಟ್ಟು ಗುರುಮನೆಯನ್ನು ಬೇಡ್ಕೊಂಡು ಬಂದವರು. ಅದಕ್ಕೆ ಒಂದು ಕ್ಷಣ ನಮಗೆ ವೈರಾಗ್ಯ ಪ್ರಾಪ್ತಿ, ನಮ್ಮದು ನಿಮ್ಮದು ವೈರಾಗ್ಯ ಹೆಂಗ್ತದ ಅಂತ ತಿಳ್ಕೊಂಡು ಕ್ಷಣ ಕ್ಷಣಕ್ಕೆ ಇರ್ತೈತಿ. ಆ ಸಮಯದಾಗ ಇರ್ತೈತೆ, ಮತ್ತೆ ಒಳ್ಳೆ ಏನಾಕೈತಿ, ಮತ್ತೆ ಹೋಗ್ಬೇಕು ಅನಿಸ್ತೈತಿ. ಹೌದಲ್ಲ? ಇದು ಕ್ಷಣಿಕವಾದ ವೈರಾಗ್ಯ ಅಲ್ಲ. ಆದ್ರೆ ಒಂದು ಸಾರಿ ವೈರಾಗ್ಯ ಬಂದಿತ್ತು ಅಂತ ತಿಳ್ಕೊಂಡಂದ್ರೆ ಶರಣರು ಊರನ್ನು ಬಿಟ್ಟು ಹೊರಟರು. ರಾಮೋಜಿ ದಾದಾ ಅಂತ ತಿಳ್ಕೊಂಡು ಕರ್ಕೊಂಡು ಹಿಂಗೆ ಹೊಂಟಾರ. ಹೋಗ್ಬೇಕಾರ ದಾರಿ ಒಳಗೆ ಎಲ್ಲಿ ದಾರಿ ಒಳಗ ಹರವಾಳ ಅಂತ ತಿಳ್ಕೊಂಡು ಬರ್ತದ. ಹರವಾಳದ ಹತ್ತಿರ ಭೀಮಾ ನದಿ, ಆ ಭೀಮಾ ನದಿ ತುಂಬಿ ಹರಿಯುವಂತ ಆ ಭೀಮೆ ಹರಿತಾ ಇದ್ದಾಳೆ. ಶರಣ ಬಸವೇಶ್ವರರು ಅವರಿಗೆ ಹಿಂಗ ಬರಮಾಡಿಕೊಳ್ತಾ ಇದ್ದಾರೆ.